ನನ್ನ ಆ ಜನ್ಮ ವರಿಯಾದ ಇವನಿಗೆ ಹಣ ಸಹಾಯ ಮಾಡೋದು ನಾನ್ ಸಹಿಸೋದಿಲ್ಲ.
ಅತ್ತಿಗೆ, ನಮ್ಮ ಅಣ್ಣನ ಮನಸ್ಸು ಕೆಟ್ಟ ಹಾಳಾಗುವುದಕ್ಕೆ ಈ ನಿಮ್ಮ ದುರುಪದೇಶನೇ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಬರೋದಕ್ಕಿಂತ ಮುಂಚಿತವಾಗಿ ಆದರ್ಶ ಬಂಧುಗಳಾಗಿದ್ದ ನಾವು, ನೀವು ಬಂದ ಮೇಲೆ ನಮ್ಮಣ್ಣ ಹೀಗಾಗಬೇಕಾದ್ರೆ ನಿಮ್ಮ ಕುಟಿಲ ಕಾರಸ್ಥಾನ ಅದೆಷ್ಟಿರಬೇಕು. ಕುಲಾಂಗಿರಿಯಾಗಿ ಕುಲೋದ್ಧಾರ ಮಾಡೋದನ್ನು ಬಿಟ್ಟು ಈ ರೀತಿ ಕಲ ಹುಟ್ಟಿಸೋದನ್ನು ಕಂಡ್ರೆ ಬೇಸರವಾಗ್ತಾ ಇದೆ.
ನನ್ನ ಕಣ್ಣೂರಿಗೆ ಈ ರೀತಿ ಮಾತಾಡ್ತಾ ಇದೀಯಾ? ನಾನಿಲ್ಲದ್ರೆ ಬಾಬಾ ಅದೆಷ್ಟು ಉತ್ತರದ ವರ್ತಿಸಿರ್ಬೇಕು ನೀನು. ಹಾಗೆ ಮಾಡಿಬಿಟ್ಟು
ನಿಮ್ಮ ತಮ್ಮನ ಶಿಕ್ಷಣಕ್ಕಾಗಿ ಹಣ ಕೊಡ್ತೀನಂತ ನನಗೆ ಮಾತು ಕೊಟ್ಟಿದ್ದಲ್ಲಪ್ಪ. ಈಗ ನೀನು ಅವರಿಗೆ ಹಣದ ಸಹಾಯ ಮಾಡದೆ ಹೋದ್ರೆ ಮತ್ತಾರು ಮಾಡ್ತಾರಪ್ಪ? ನಿನ್ನ ಕೈ ಮುಗಿದು ನಿನ್ನ ಕಾಲು.
ಅಮ್ಮ, ಇನ್ನು ಮೇಲೆ ನನ್ನ ಬಂಧು ಅಲ್ಲ, ನನ್ನ ಕಡು ವೈರಿ. ನಿನ್ನ ಚಿಕ್ಕ ಮಗನ ಅಷ್ಟೊಂದು ಪ್ರೀತಿ ಇದ್ದರೆ ಎಲ್ಲಿ ಆದ್ರೆ ಭಿಕ್ಷೆ ಭಿಕ್ಷೆ ಬೇಡ ತಂದುಕೊಡಿ ನನಗೆ. ಯಾಕಂದ್ರೆ ನನ್ನ ದುಡಿಮೆಯ ಕೂಳು ತಿಂದು ಸೊಕ್ಕು ಸೊಕ್ಕು ಬಂದಿದೆ ಇವನಿಗೆ.
ಏ ದಿಲೀಪ, ಶಬ್ಬಾಷ್! ನನ್ನ ದುಡಿಮೆಯೇ ಕೂಳು, ನನ್ನದು ನನ್ನದು ಎಂದು ಎದೆ ಉಬ್ಬಿಸಿ ಹೇಳ್ತಾ ಇರುವೆ. ನಿನಗೆ ಹಿಂದೆ ನಿನ್ನ ಜೀವನದ ಚರಿತ್ರೆಯ ಪುಟವನ್ನು ಮತ್ತೊಮ್ಮೆ ತಿರುವಿ ನೋಡು. ಅಂದರೆ ನಿನಗೆ ಗೊತ್ತಾಗ್ತಾ ಇದೆ ಹಿಂದೆ ನಾನು ಹೇಗಿದ್ದೇನೆ ಎಂದು. ನೀನು ದುಡಿಯುವುದಕ್ಕಿಂತ ಮುಂಚೆ ಯಾರು ಪರಿಶ್ರಮ ಪಟ್ಟವರೆಂಬುದನ್ನು ಸ್ವಲ್ಪ ನಿನ್ನ ಮನದಲ್ಲಿ ಆತ್ಮಾಲೋಕವನ್ನು ಮಾಡಿಕೋ. ನೀನು ನೌಕರಿಗೆ ನಿಂತಿದ್ದು ಕೇವಲ 6 ತಿಂಗಳೇ. ಇದರಲ್ಲಿ ನಿನ್ನ ತಮ್ಮನಿಗೆ ಸಹಾಯ ಮಾಡಿದ್ದು ಬರೀ 3 ತಿಂಗಳೇ. ಈ 3 ತಿಂಗಳ ಸಹಾಯ ಮಾಡಿದ ಉಪಕಾರ ಅನ್ನಿಸ್ತಾ ಇರುವ ನಿನಗೆ ನಿನ್ನ ತಮ್ಮ ತನ್ನ ಶಿಕ್ಷಣವನ್ನೇ ಅಪೂರ್ಣಗೊಳಿಸಿ ದಿನವಿಡೀ ಬೆವರು ಸುರಿಸಿ ವರ್ಕ್ಶಾಪಿನಲ್ಲಿ ಹಮಾಲನಾಗಿ ದುಡಿದು ನಿನಗೆ ದುಡ್ಡು ಕಳಿಸದಿದ್ದರೆ ನೀನೆಲ್ಲಿ ವಿದ್ಯಾವಂತನಾಗ್ತಿ? ನಿನಗೆಲ್ಲಿ ನೌಕರಿ ಬರ್ತಿತ್ತು? ಇದರ ಉಪಕಾರ ಸ್ಮರಣೆ ಸ್ವಲ್ಪ ಬೇಡವೇ ನಿನ್ನ ಮನದಲ್ಲಿ? ನಿನ್ನಂಥ ಕೃತಜ್ಞನಿಗೆ ಛೇ, ನನ್ನ ಮಗ ನನ್ನ ಮಗ ಅಂತ ಹೇಳಿಕೊಳ್ಳಕ್ಕೆ ನಾಚಿಕೆ ಆಗ್ತದೆ.
ಸುಮ್ಮನೆಯಪ್ಪ, ಅವನೆಲ್ಲ ಕಂಡಿದ್ದೀನಿ. ಅವನು ಹೊಗಳೋದು ನನ್ನ ತೆಗಳೋದು, ಇದ್ರ ಬಿಟ್ಟರೆ ಏನು ಗೊತ್ತಿದೆ ನಿನಗೆ? ಏ ಛಾಯಾ, ನಾನು ರಂಜನ್ ಮನೆಗೆ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು.
ಬರ್ರಿ, ಚಿಕ್ಕ ಮಗನ ಮೇಲೆ ಪ್ರೀತಿಗಾಗಿ ಮನೆಯಲ್ಲಿದ್ದು ಯಾವ್ದಾರು ವಸ್ತು ಮಾರಿ ಹಣ ಕೊಟ್ಟಾರು. ಸ್ವಲ್ಪ ತಿಳಿಸಿ ಹೇಳ್ರಿ. ನೀವು ಹೇಳಿದ್ರೆ ಕೇಳ್ತಾರ, ನಾನು ಹೇಳಿದ್ರೆ ಒಟ್ಟ ಕೇಳಲ್ಲ.
ಅಪ್ಪ, ನಾನೆಲ್ಲದರ ಸಮಯ ಸಾಧಿಸಿ ಮನೆಯಲ್ಲಿ ಯಾವ ವಸ್ತುವನ್ನು ಮಾರಿ ಇವನಿಗೆ ಹಣ ಸಹಾಯ ಮಾಡಿದೆಯಾದ್ರೆ ನಿಮಗೆ ನನ್ನ ಆಣೆಯಾಗಿದೆ, ನನ್ನ ಆಣೆಯಾಗಿದೆ.
ದಯವಿಟ್ಟು ಹಣ ಕೊಡದೆ ಹೋಗ್ಬೇಡ್ರಿ.
ಅಮ್ಮ, ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೇನಮ್ಮ ನನಗೆ?
ಅಳಬೇಡಪ್ಪ, ಅಳಬೇಡ ರಘುವೀರ. ನೀನು ಆತ್ರೆ ನನಗೆ ಸಂಕಟವಾಗ್ತಾ ಇದೆ ಮಗನೇ, ಸಂಕಟ ಆಗ್ತಾ ಇದೆ.
ಅಮ್ಮ, ಅಳಬಾರ್ದು ಅಂತ ನಾನು ಎಷ್ಟೇ ಪ್ರಯತ್ನ ಮಾಡಿದ್ರು ನನಗೆ ಸಾಧ್ಯವಾಗ್ತಾ ಇಲ್ಲಮ್ಮ. ಇವತ್ತು ನಾನು ಪರೀಕ್ಷಾ ಫಾರಂ ತುಂಬದೇ ಇದ್ರೆ ನನ್ನ ಶಿಕ್ಷಣ ಎಲ್ಲ ಹಾಳಾಗಿ ಹೋಗುತ್ತಮ್ಮ, ಹಾಳಾಗಿ ಹೋಗುತ್ತೆ.
ಅಳಬೇಡ ರಘು, ಅಳಬೇಡ. ನಿನ್ನ ಅಣ್ಣನಿಂದ ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದಿದ್ದರು ಮೇಲೆ ಇದ್ದಾನಲ್ಲ ಆ ದೇವರು, ಎಂದೂ ನಿನ್ನನ್ನು ಕೈ ಬಿಡುವುದಿಲ್ಲ ಕಂದ, ಎಂದೂ ನಿನ್ನನ್ನು ಕೈ ಬಿಡುವುದಿಲ್ಲ.
ಅಪ್ಪಾಜಿ, ನೀವೇ ಹೇಗಾದ್ರೂ ಮಾಡಿ ನನಗೆ ಹಣದ ಸಹಾಯ ಮಾಡಬೇಕಪ್ಪ. ದಯವಿಟ್ಟು ಇಲ್ಲ ಅಂತ ಮಾತ್ರ ನನಗೆ ಹೇಳಬೇಡಿ.
ನಿನ್ನಂತ ಉತ್ತಮ ಮಗ ನನ್ನಂತ ದರಿದ್ರನ ಹೊಟ್ಟೆಯಲ್ಲಿ ಹುಟ್ಟಬಾರದಾಗಿತ್ತು ರಘು, ಹುಟ್ಟಬಾರದಾಗಿತ್ತು. ವಿಷ ಕುಡಿದು ಪ್ರಾಣ ಬಿಡಬೇಕೆಂದರೂ ಬಿಡಿ ಕಾಸು ಸಿಕ್ಕದ ಈ ನಿನ್ನ ತಂದೆ ನಿನ್ನ ಪಾಲಿಗೆ ಇಂದು ಸತ್ತಂತಾಗಿದೆ ರಘು, ಸತ್ತಂತಾಗಿದೆ. ಇಲ್ಲ, ನನ್ನ ಮಗನ ಶ್ರಮ ನಿರಾರ್ಥಕವಾಗಬಾರದು. ಅವನ ಶಿಕ್ಷಣ ಇಲ್ಲಿಗೆ ಅಪೂರ್ಣಗೊಳ್ಳಬಾರದು. ಹೇಗಾದರೂ ಮಾಡಿ ನಾನು ಹಣ ಒದಗಿಸಿಕೊಡಲೇಬೇಕು. ಹಾಗಾದರೆ ಎಲ್ಲಿ ಹೋಗಲಿ? ಯಾರ ಬಳಿಯಲ್ಲಿ ಹೋಗಲಿ? ಯಾರ ಹತ್ತಿರ ಹೋಗಿ ಅಂಗಲಾಚಿ ಎಂದು ಕೇಳಿ ಈ ಮನೆಯಲ್ಲಿ ಯಾವುದಾದರೂ ಒಂದು ವಸ್ತು ಮಾರಿಕೊಡಬೇಕೆಂದರೆ ಇದೇ ಹಿರಿಯ ಮಗ ಪುಣ್ಯಾತ್ಮ ಸೊಸೆ ಆಣೆ ಇಟ್ಟು ಹೋದರು. ಅಂತ ಬಳಿಕ ಸ್ವಂತದ್ದನ್ನು ವಸ್ತು ಯಾವುದು ಉಳಿಸಿದ್ದಾನೆ ಆ ದೇವರು ನನ್ನ ಪಾಲಿಗೆ? ಯಾವುದು ಉಳಿಸಿಲ್ಲ. ದೇವರನ್ನು ನಂಬಿದವನು ಯಾವ ಕಾಲಕ್ಕೂ ಕೈ ಬಿಡುವುದಿಲ್ಲ. ಯಾವ ರೂಪದಲ್ಲಿ ಬಂದು ಮನುಷ್ಯನಿಗೆ ಸಹಾಯ ಮಾಡುತ್ತಾನೆ ಎಂಬುದು ಮನುಷ್ಯನಿಗೆ ಅರ್ಥನೇ ಆಗ್ತಾ ಇಲ್ಲ. ಹೌದು, ಅದೇ ಯೋಗ್ಯವಾದ ನಿರ್ಧಾರ. ಅದನ್ನೇ ಮಾಡಿ ನನ್ನ ಮಗ ಪರೀಕ್ಷೆ ಕಟ್ಟಲೇಬೇಕು, ಕಟ್ಟಲೇಬೇಕು. ರೇಣುಕಾ,
ಸ್ವಾಮಿ,
ಬಾಯಿಗೆ ಏನು ಹೇಳಲಿ ರೇಣುಕಾ?
ಹೇಳಿ.
ಯಾವ ಬಾಯಿಂದ ಹೇಳಲಿ ನಾನು? ಸಂದರ್ಭ ಅನಿವಾರ್ಯವಾಗಿ ಬಿಟ್ಟಿದೆ. ಹೇಳಲೇಬೇಕು, ಹೇಳಲೇಬೇಕು. ಬಿಚ್ಚಿಕೊಟ್ಟು ಬಿಡು ನಿನ್ನ ಕೊರಳಲ್ಲಿರುವ ಮಾಂಗಲ್ಯವನ್ನೇ. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಲಿ.
ಸ್ವಾಮಿ, ಏನು ಹೇಳ್ತಾ ಇದ್ದೀರ ನೀವು? ನೀವು ಜೀವಂತ ಬದುಕಿರುವಾಗಲೇ ನಾನು ಕೊಳ್ಳ ಮಾಂಗಲ್ಯ ಬಿಚ್ಚು ಕೊಡು ಅಂತ ಹೇಳ್ತಾ ಇದ್ದೀರಲ್ಲ, ಈ ಮಾತು ಹೇಳೋದಕ್ಕೆ ನಿಮ್ಮ ಮನಸ್ಸಾಕ್ಷಿ ಹೇಗೆ?
ಎಂತ ಹುಚ್ಚಿ ಕಣೆ ನೀನು, ಎಂತ ಹುಚ್ಚಿ ಕಣೆ. ಸತಿಗೆ ಪತಿಯೇ ಭೂಷಣ, ಪತಿಗೆ ತನ್ನ ಅರ್ಧಾಂಗಿಯೇ ಭೂಷಣ. ಮಾಂಗಲ್ಯದ ಅಧಿಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನೇ ನಿನ್ನ ಕೊರಳಲ್ಲಿ ಕಟ್ಟಿರುವಾಗ ಈ ಚಿನ್ನದ ಚೂರಿನಿಂದ ನಿನಗೇನಾಗಬೇಕಾಗಿದೆ ಹುಚ್ಚಿ? ಬಿಚ್ಚಿಕೊಟ್ಟು ಬಿಡು. ಭಾರತದ ತಾಯಿ ಓರ್ವಳು ತನ್ನ ಮಗನ ಶಿಕ್ಷಣಕ್ಕಾಗಿ ತನ್ನ ಕೊರಳಲ್ಲಿರುವ ರತ್ನ ಮಾಂಗಲ್ಯವನ್ನೇ ಬಿಚ್ಚಿಕೊಟ್ಟಳು ಅಂತ ನಿನ್ನ ಹೆಸರು ಇಡೀ ಜಗತ್ತಿನ ತುಂಬ ಬೆಳಗುತ್ತಿರಲಿ. ಸೂರ್ಯ ಚಂದ್ರಾದಿಗಳಿರುವಂತೆ ನಿನ್ನ ಹೆಸರು ಅಜರಾಮರವಾಗಿ ಪ್ರಜ್ವಲಿಸಲಿ.
ಸುತನ ಶಿಕ್ಷಣಕ್ಕಾಗಿ ಪತಿಯ ಆಜ್ಞೆಗನುಸರಿಸಿ ಸತಿ ಧರ್ಮ ಪಾಲಿಸಲು ಸುತನಿಗೆ ನೀಡುವಳು ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ.
ಬೇಡಮ್ಮ, ನಿನ್ನ ಮಾಂಗಲ್ಯವನ್ನು ಮಾರಿ ನಾನಾವ ಸತ್ಕೀರ್ತಿ ಸಾಧಿಸಲಿ. ನನ್ನ ಶಿಕ್ಷಣ ಅರ್ಧಕ್ಕೆ ನಿಂತರೂ ಚಿಂತೆ ಇಲ್ಲ, ನಿಮ್ಮ ಮನ ನೋಯಿಸಲಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ರಘು, ಹೆತ್ತಮ್ಮನ ವ್ಯಾಮೋಹಕ್ಕೆ ಒಳಗಾಗಿ ನಿನ್ನ ಶಿಕ್ಷಣವನ್ನೇ ಇಲ್ಲಿಗೆ ಅಪೂರ್ಣಗೊಳಿಸಿದರೆ ನಿನಗೆ ಹೆತ್ತ ತಾಯಿಯ ಆಣೆಯಾಗಿದೆ.
ಅಪ್ಪಾಜಿ, ಮಾತೆಯ ಮಾಂಗಲ್ಯ ಮಾರಿಸಿ ನಿಮ್ಮ ಸತ್ಪುತ್ರ ನಿಮ್ಮ ಕೀರ್ತಿಗೆ ನಾನು ಕಳಂಕ ತಂದುಕೊಳ್ಳಲಾರೆ. ದಯವಿಟ್ಟು ನನ್ನ.
ರಘು, ಇಂದು ಈ ಮಾಂಗಲ್ಯವನ್ನು ತೆಗೆದುಕೊಳ್ಳದಿದ್ದ ಮಾತ್ರಕ್ಕೆ ನೀ ನನ್ನ ಸತ್ಪುತ್ರನಾಗಲಾರೆ. ಇಂದು ತಕ್ಕೊಳ್ಳುವ ಈ ಮಾಂಗಲ್ಯಕ್ಕೆ ಪ್ರತಿಯಾಗಿ ಎಂದು ನೀನು ದೊಡ್ಡ ಪದವೀಧರನಾಗಿ ಬಂದು ಹೆತ್ತಮ್ಮನ ಕೊರಳಿಗೆ ರತ್ನ ಮಾಂಗಲ್ಯವನ್ನೇ ಮಾಡಿಸಿಕೊಂಡು ಬಂದು ಮರಳಿ ನನ್ನ ಕೈಯಿಂದಲೇ ನಿನ್ನ ತಾಯಿಯ ಕೊರಳಿಗೆ ಕಟ್ಟಿಸುವೆಯೋ ಅಂದೇ ಒಪ್ಪಿಕೊಳ್ಳುವೆ ನೀ ನನ್ನ ಸತ್ಪುತ್ರನೆಂದು.
ಪಿತನ ತ್ಯಾಗವನ್ನರಿತು ಮಾತೆ ಮಮತೆಯನ್ನರಿತು ಸತ್ಪುತ್ರ ನೀನೆನಿಸಿ ಅತಿ ತ್ವರಿತಲಿ ತರಬೇಕು ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ.